ನಾನು ಮಿಸ್ಟರ್ ಮಧು. ಆಕ್ಚುಲಿ ನೀವು ನೋಡಿರ್ಬೋದು, ಭೈರತಿ ಬಸವರಾಜ್ ಅಂದ್ರೆ ಕಾನೂನು ಎಲ್ರಿಗೂ ಒಂದೇ ಅನ್ನೋದಕ್ಕೆ ಇದೊಂದು ಪ್ರಕರಣ. ಈಗ ಭೈರತಿ ಬಸವರಾಜ್ ಅವರ ಮೇಲೆ ಒಂದು ಆರೋಪ ಇತ್ತು, ಅಂದ್ರೆ ಐದನೇ ಆರೋಪ, ಅಂದ್ರೆ A5, ಅಂದ್ರೆ ಅವರು ಒಂದು ಯಾವ ಬಿಕ್ಲು ಶಿವ ಅನ್ನೋ ಒಂದು ಕೊಲೆ ಕೇಸಲ್ಲಿ ಅವ್ರದ್ದು ಕೈವಾಡ ಇದೆ ಅನ್ನೋ ಒಂದು ಆರೋಪ ಇತ್ತು. ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತಾನೂ ಆದೇಶ ಆಗಿತ್ತು. ಬಟ್ ಆದ್ರೂ ಅವರು ಅಬ್ಸ್ಕೆಂಡ್ ಆಗಿ 8 ತಿಂಗಳ ಕಾಲ ಹೊರಗಡೆನೆ ಇತ್ತು. ಕೋರ್ಟ್ಗೆ ಅಪ್ಲಿಕೇಶನ್ ಹಾಕಿದ್ರು, ನನಗೆ ಬೇಲ್ ಕೊಡಿ ಅಂದ್ರೆ ಅರೆಸ್ಟ್ ಆಗೋಕ್ಕಿಂತ ಮುಂಚೆ ನನಗೆ ಬೇಲ್ಗೆ ಅಪ್ಲೈ ಮಾಡಿದ್ರು. ಸೊ ಅದು ರಿಜೆಕ್ಟ್ ಆಯ್ತು. ಇವಾಗ ಅರೆಸ್ಟ್ ಆದ್ರೂ ಕಸ್ಟಡಿಯಲ್ಲಿ ಇದ್ದಾರೆ. ಸೊ ನೆಕ್ಸ್ಟ್ ಪ್ರೋಸೆಸ್ ಏನಿರುತ್ತೆ? ಸೊ ಏಕೆಂದ್ರೆ ಅವರು ಕಾನೂನಿಗೆ ಕಣ್ ತಪ್ಪಿಸ್ಕೊಂಡು ಹೋಗಿದ್ದು ಒಂದು ಅವ್ರ ಮೇಲೆ ಕೇಸ್ ಆಗುತ್ತೆ. ಸೊ ಏನೆಲ್ಲ ಕೇಸ್ಗಳು ಆಗ್ತವೆ ಅನ್ನೋದನ್ನ ನಾವು ಅಡ್ವೊಕೇಟ್ ಲೋಹಿತ್ ಹನುಮಾಪುರ ಅವ್ರ ಜೊತೆ ಡಿಸ್ಕಸ್ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಎಲ್ಲ ವಿಚಾರ ನಿಮ್ಗೆ ಗೊತ್ತಿದೆ. ಯಾಕೆಂದ್ರೆ 8 ದಿನದ ಕಾಲ ಅವ್ರು ಪೊಲೀಸ್ ಕೈಗೆ ಸಿಕ್ಕಿಲ್ಲ. ಪೊಲೀಸ್ನವ್ರ ರೀಸನ್ ಕೇಳಿದ್ರೆ ಅವ್ರು ನನಗೆ ಸಿಗ್ತಾ ಇಲ್ಲ, ಅವ್ರು ಅಬ್ಸ್ಕೆಂಡ್ ಆಗಿದ್ದಾರೆ ಅಥವಾ ಅವ್ರು ನಮ್ಗೆ ಸಿಗ್ತಾ ಇಲ್ಲ ಅನ್ನೋ ಒಂದು ರೀಸನ್ ಕೊಟ್ಟಿದ್ರು. ಇವಾಗ ಫೈನಲಿ ಅರೆಸ್ಟ್ ಮಾಡಿದ್ದಾರೆ CID officers. Next process ಏನಿರುತ್ತೆ? ಅದು ಅಪರಾಧ ಆಗುತ್ತಾ ಅಥವಾ ಸಿಕ್ಕಿಲ್ಲ ಅನ್ನೋದು ಅನ್ನೋ ಅಪರಾಧ ಆಗುತ್ತಾ? ಯಾವ ತರ?
ಓಕೆ, ಒಳ್ಳೆ ಪ್ರಶ್ನೆ. ಆದ್ರೆ ನಿಮ್ಮ ಪ್ರಶ್ನೆಯಲ್ಲಿ ಒಂದು ಕಾನೂನು ಎಲ್ರಿಗೂ ಒಂದೇ ಅಂತ ಹೇಳಿದ್ರಲ್ಲ, ಅದನ್ನ ನಾನು ಇದರಲ್ಲಿ ತಿರಸ್ಕರಿಸ್ತೀನಿ ಈ ಕೇಸ್ನಲ್ಲಿ. ಯಾಕೆಂದ್ರೆ ದರ್ಶನ್ ಅವರು ಅರೆಸ್ಟ್ ಆಗಿದ್ದು ಕೂಡ 302 ಕೇಸ್ನಲ್ಲೇ.
ಓಕೆ, ಇಮಿಡಿಯೇಟ್ ಅರೆಸ್ಟ್ ಆದ್ರು ಅವರು.
ಇವರು 302ನೇ ಅಫೆನ್ಸ್, ನಂಬರ್ ಒಂದೇ ಅಲ್ವಾ? ದರ್ಶನ್ ಅವರು ಏನಾದ್ರು 8 ತಿಂಗಳು ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ತಿದ್ರಿ?
ಎಸ್,
ಏನ್ ಮಾಡ್ತಿದ್ರಿ ದರ್ಶನ್ ಸಿಕ್ಕಿಲ್ಲ ಅಂದ್ರೆ? ಇಷ್ಟೊತ್ತಲ್ಲಾಗ್ಲೇ ಏನು ಇಂಟರ್ನ್ಯಾಷನಲ್ ನ್ಯೂಸ್ ಆಗ್ಬಿಡ್ತಿತ್ತಲ್ವಾ? ಅದೇ ಪ್ರಕರಣ ತಾನೇ, ಸೇಮ್ ಪ್ರಕರಣ. ಹಾಗಾದ್ರೆ ಬಸವರಾಜ್ ಅವ್ರಿಗೆ ಯಾಕೆ?
ಅವ್ರು A2 ಇದ್ರು, ಇವ್ರು A5 ಇದ್ದಾರೆ ಅಷ್ಟೇ.
ಏನೇ ಆಗ್ಲಿ ಸರ್, A15 ಆಗ್ಲಿ A100 ಆಗ್ಲಿ, ಪ್ರಕರಣ ಒಂದೇ ಅಲ್ವಾ? ಕೊಲೆನೆ ಕೊಲೆ ಕೊಲೆನೆ.
ಬಟ್ ನಾನು ಅರೆಸ್ಟ್ ಆದ್ಮೇಲೆ ನನಗೆ ಅನ್ನಿಸ್ತು ಸರ್, ಕಾನೂನು ಎಲ್ರಿಗೂ ಒಂದೇ ಅಂತ. ಅದಕ್ಕಿಂತ ಮುಂಚೆ ಓಕೆ,
ಇಲ್ಲ, ಕಾನೂನು ಒಂದೇ ಆಗಿಲ್ಲ ಇದರಲ್ಲಿ. ಮತ್ತೆ ಇನ್ನೊಂದು ಸಬ್ಸ್ಟ್ಯಾನ್ಷಿಯಲ್ ಆಗಿ ನಿಮ್ಗೆಲ್ಲರೂ ಗಮನ ಸೆಳೆಯೋದು ನಾನೇನಂದ್ರೆ, ಈ ಮಾತಿನಲ್ಲಿ ನೀನು ಬಿಜೆಪಿಯನ್ನಾಗಿರು, ನೀನು ದಳದನಾಗಿರು, ನೀನು ಕಾಂಗ್ರೆಸ್ ಆಗಿರೋರು, ಎಲ್ಲರೂ ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಬಿಜೆಪಿ ಸರ್ಕಾರ ಇಲ್ಲ, ಈಗ ಕಾಂಗ್ರೆಸ್ ಸರ್ಕಾರ ಇದ್ರು ಕೂಡ 302 ಕೇಸ್ನಲ್ಲಿ 8 ತಿಂಗಳು ಟೈಮ್ ಅನ್ನ ಅರೆಸ್ಟ್ ಮಾಡಕ್ಕೆ ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಆಗೋವರೆಗೂ ಬ್ರೀತಿಂಗ್ ಟೈಮ್ ಕೊಟ್ಟಿದ್ದಾರೆ ಅಲ್ಲ, ಅದು ನೀವು ಗಮನಿಸಬೇಕು. ಅದಕ್ಕೆ ಕಾನೂನು ಎಲ್ರಿಗೂ ಅದೇ ಅಲ್ಲ. ಇರು ನೋಡೋಣ ಒಂಚೂರು ಅಂತಂದ್ರು. ಸುಪ್ರೀಂ ಕೋರ್ಟ್ ನಾನು ಯಾವ ಬೇಲ್ ಕೊಡಕ್ ಆಗಲ್ಲ, ಅರೆಸ್ಟ್ ಮಾಡಿ ಅನ್ನೋವರೆಗೂ ಪೊಲೀಸ್ ಕೈಗೆ ಸಿಗಲ್ವಂತೆ. ಹಂಗಂದ ತಕ್ಷಣ 3 ದಿನಕ್ಕೆ ಪೊಲೀಸ್ ಕೈ ಸಿಕ್ಬಿಡ್ತಾರಂತೆ. ನೋಡಿ ಹೆಂಗಿದೆ ಆಟ. ಅಂದ್ರೆ ಇನ್ನ ಜನರು ಎಲ್ಲರೂ ಕೂಡ ಶತಮೂರ್ಖರು, ದೊಡ್ಡರು ಅನ್ನೋ ರೀತಿ ರಾಜಕೀಯ ವ್ಯಕ್ತಿಗಳ ನಾಟಕ ಡ್ರಾಮಾ ಇದು ನಾವು ಒಪ್ಪಲ್ಲ. ಕಾನೂನು ಎಲ್ರಿಗೂ ಗೊತ್ತಿದೆ ಸರ್, ಆದ್ರೆ ವಿಚಾರ ಹೇಳ್ತಾ ಇದೀನಿ ನಾನು.
ಹೌದು,
ಯಾರೋ ಒಬ್ಬ ಹೆಂಡತಿಗೇನೋ ಬೈದಿರೋದನ್ನ 498 ಕೇಸ್ ಆದ್ರೆ 40 ಸಲ ಫೋನ್ ಮಾಡ್ತಾರೆ ಪೊಲೀಸರು. ಬರ್ತೀಯಲ್ವಾ, ಅಲ್ಲಿ ಬಂದ್ಬಿಡ್ಲ, ಮೈದ ಬಂದ್ಬಿಡ್ತೀನಿ, ಯೂನಿಫಾರ್ಮ್ ಹಾಕೊಂಡು ಕೊಯ್ಯೋ ಕೊಯ್ಯೋ ಹಾಕೊಂಡು ಹೋಯ್ತಾರೆ.
ಎಸ್,
ಇದರಲ್ಲಿ ಕೊಲೆ ಕೇಸ್ನಲ್ಲಿ 8 ತಿಂಗಳು ಬರ್ದಿಕ್ಕಳಿ, 8 ತಿಂಗಳು, it's not so easy.
ತುಂಬಾ ಕಡಿಮೆ ಟೈಮ್ ಅಲ್ಲ ಅದು ಆಕ್ಚುಲಿ.
8 ತಿಂಗಳು, 8 ತಿಂಗಳಲ್ಲಿ ಸದ್ಯ ಕೇಸೇ ಮುಗಿಸ್ಬೋದಲ್ಲ ಸರ್. ಪ್ರಜ್ವಲ್ ಕೇಸ್ 9 ತಿಂಗಳಲ್ಲಿ ಮುಗಿಸ್ಬಿಡ್ರಿ.
ಅಗೇನ್ ಸಿ, 8 ತಿಂಗಳು ನೀವು ಅರೆಸ್ಟ್ ಮಾಡಿಲ್ಲ ಅಂದ್ರೆ ಇನ್ನು ಅಷ್ಟು ಬಲ ಇರ್ಬೋದು, ಯಾರಾದ್ರೂ ಬಲ ಕೊಟ್ಟಿರ್ಬೋದು. ಈ ಏನೋ ಬಿಜೆಪಿಯವರು ಇದು ರಾಜಕಾರಣ ಮಿಕ್ಸ್ ಆಗಿರೋದ್ರಿಂದ ಅರೆಸ್ಟ್ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ, ಏನೋ ಅಂತಾರೆ ಸುಮ್ಮನೆ ಪಾಪ ಅನ್ಲಿ ಬಿಡಿ, ಅವ್ರಿಗೂ ಗೊತ್ತು ಕಾಂಗ್ರೆಸ್ ಸರ್ಕಾರ ಸಪೋರ್ಟ್ ಮಾಡಿದ್ದಕ್ಕೆ ಅರೆಸ್ಟ್ ಮಾಡಿಲ್ಲ ಅಂತ. ಸೊ ಹಾಗಾಗಿ ಕಾನೂನು ಎಲ್ರಿಗೂ ಒಂದೇ ಅಲ್ಲ ಸರ್. ದುಡ್ಡಿರೋರ್ಗೂ ಒಂಥರ, ಪವರ್ ಇರೋರ್ಗೂ ಒಂಥರ, ಬಡವರಿಗೆ ಒಂಥರ, ದರ್ಶನ್ಗೆ ಒಂಥರ ಅಂತ ಅನ್ಕೊಳ್ಬೇಕಾದ್ರೆ. ದರ್ಶನ್ ಮೈಸೂರಲ್ಲೇ ಇದ್ರು, ಕರ್ಕೊಂಡ್ಬಿಟ್ರೆ ಟಕ್ ಅಂತ 2 ಕೇಸು 14 ದಿನ ಕಸ್ಟಡಿ ತಗೊಂಡ್ರಿ. ದರ್ಶನ್ ಅವ್ರನ್ನ ಯಾಕೆ ಪಾಯಿಂಟ್ ಔಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ,
ಅವರು ಪ್ರಭಾವಿನೇ, ಇವರು ಪ್ರಭಾವಿನೇ.
ಇವರು ಪ್ರಭಾವಿ ತುಂಬಾ ಪವರ್ಫುಲ್ ಅಂತ ಇರಲ್ಲ, ಇಲ್ಲ ಇಲ್ಲೇ ಅರ್ಥ ಆಗುತ್ತೆ. ಸೊ ಈ ರಾಜಕೀಯ ವ್ಯಕ್ತಿಗಳೇ ಬೇರೆ, ಬೇರೆಯವರೇ ಬೇರೆ ಅನ್ನೋ ಉದಾಹರಣೆಗೆ ಕೊಡ್ತಾ ಇದ್ದೀನಿ.
ಅಂದ್ರೆ ರಾಜಕೀಯದವರು ಯಾವ ಪಕ್ಷದಲ್ಲೂ ಬಿಟ್ಕೊಡಲ್ಲ ಅಂತ ಈ ವಿಷಯ
ಬಿಟ್ಕೊಡಕ್ ಸಾಧ್ಯವೇ ಇಲ್ಲ, ನಿಮ್ ಕಣ್ಣು ಕಾಣ್ತಿಲ್ವೇ? ಇದಕ್ಕಿಂತ ಬೇಕಾ ನಿಮ್ಗೆ? 8 ತಿಂಗಳು ಬಿಜೆಪಿ MLA Basavaraj ಅವ್ರನ್ನ ಕಾಪಾಡೋದು ಬಿಜೆಪಿ ಸರ್ಕಾರ ಹಂಗಂದ್ರೆ, ಮತ್ತೆ ಹಂಗಾದ್ರೆ ನೀವು ಮೋದಿ ಕಾಪಾಡ್ಬಿಟ್ರು ಅಲ್ಲಿಂದ ಸೆಂಟ್ರಲ್ ಇಂದ, ಮೋದಿ ಕೈ ಹಾಕಿದ್ರೆ ಸಿದ್ದರಾಮಯ್ಯ ಅವ್ರು ಯಾಕೆ ಮಾಡ್ಬಿಡೋರು ಅಲ್ವಾ?
ಕಾಂಗ್ರೆಸ್ ಸರ್ಕಾರ.
ಸೊ ಇಲ್ಲಿರೋರೆ ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡೋವರೆಗೂ ಕಾಯ್ಬೇಕು ಅನ್ನೋದೆಲ್ಲಾ ಕೇಸಲ್ಲೂ ನೀವು ಹಂಗಾರೆ ಇದು ಬಿಟ್ಟಿದ್ರೆ ಈ 8 ತಿಂಗಳಲ್ಲಿ ಸಾಕ್ಷಿ ನಾಶ ಆಗಿಲ್ವಾ ಸ್ವಾಮಿ? ಇಷ್ಟು ಪ್ರಭಾವಿ ಪೊಲೀಸ್ ಅರೆಸ್ಟ್ ಮಾಡಕ್ ಸಿಗದೇ ಇರುವಂತ ವ್ಯಕ್ತಿ ಸಾಕ್ಷಿ ನಾಶ ಆಗಿಲ್ವಾ ಇಷ್ಟು ದಿನ? ಸೊ ಹಾಗಾಗಿ ನನಗೇನೋ ಶತ್ರುತ್ವ ಇಲ್ಲ ಸರ್ ಯಾರ ಮೇಲೂ, ಭೈರತಿ ಬಸವರಾಜ್ ಮೇಲೂ ಇಲ್ಲ, ಅಥವಾ ದರ್ಶನ್ ಅವ್ರ ಮೇಲೂ ಇಲ್ಲ, ಅಥವಾ ಯಾರ ಮೇಲೂ ಇಲ್ಲ. ನಾನು ಹೇಳ್ತಿರೋದು ಕಾನೂನಿನ ಬಳಕೆಯನ್ನ ಎಷ್ಟು ಚೆನ್ನಾಗಿ ಮಾಡ್ಕೊಂತಾರಲ್ಲ ಪ್ರಭಾವಿಗಳು.
ಯಾವ ರೀತಿ ಬಳಸ್ಕೋತಾರೆ
ಕಾನೂನು ಎಲ್ರಿಗೂ ಒಂದೇ ಅಂತ ಹೇಳಿದ್ರಲ್ಲ, ಅದು ಸುಳ್ಳು. ಭಾರತದಲ್ಲಿ ಅದಿಲ್ಲ.
ಅಂದ್ರೆ ಕೋರ್ಟ್ ಏನಿದೆ, ಕೋರ್ಟ್ ಅಂದ್ ಕಡೆಯಿಂದ ಬರುವಂತದ್ದು ಕರೆಕ್ಟ್ ಆಗಿರುತ್ತೆ. ಅದಕ್ಕಿಂತ ಮುಂಚೆ ಆಟ ಆಡ್ತಾರಲ್ಲ,
ನಾವೇ ಹೇಳ್ತಿರೋದು ಕಾನೂನು ನ್ಯಾಯಾಲಯಕ್ಕೆ ಹೋದಾಗ ಎಲ್ಲ ಒಂದೇ ಆಗ್ಬಿಡುತ್ತೆ.
ಕರೆಕ್ಟ್ ಆಗಿ ಬರುತ್ತೆ, ಒಂದೇ ಆಗ್ಬಿಡುತ್ತೆ ಅದು.
ಕಾನೂನು ಮುಂಚೆ ಇರ್ತದಲ್ಲ ಪೊಲೀಸರ ಕೈಯಲ್ಲಿ, ಖಾಕಿ ಕೈಯಲ್ಲಿ, ರಾಜಕೀಯ ವ್ಯಕ್ತಿಗಳಲ್ಲಿ, ಅವಾಗ ಅದನ್ನ ಹೆಂಗ್ ಬೇಕಾದ್ರೂ ಟ್ವಿಸ್ಟ್ ಮಾಡ್ತಾರೆ.
ಅಲ್ಲಿ ಹೋಗೋಕ್ಕಿಂತ ಮುಂಚೆ.
ನೀವು ಏನೇ ಮಾಡಿ ಸರ್, GST ಬಗ್ಗೆ ಒಳ್ಳೆ ಕಾನೂನು, ಅದನ್ನ ಒಳಗಡೆಯಿಂದ ನುಗ್ಗಿ ಹೆಂಗೆ ನಾಶ ಮಾಡಿ ದುಡ್ಡು ಮಾಡ್ಬೇಕು ಅದನ್ನು ಮಾಡ್ಕೊಂಡಾಗ್ಲೇ. GST ನೋಟಿಸ್ಗಳು ಅಷ್ಟೊಂದು ಬಂದು ಏನಾಯ್ತು ಅಂತಂದ್ರೆ ಎಲ್ಲ ದುಡ್ಡು ಮಾಡಕ್ ಕಳ್ಸಿದ್ರಿ, ದುಡ್ಡು ಮಾಡ್ಕೊಂತ ಇದ್ದೀರಾ, ಯಾರು ಇನ್ಫ್ಲೂಯೆನ್ಸ್ ಮಾಡ್ತಾರೋ ಅದು ಮಾಡ್ತಾರೋ ಸ್ಟಾಪ್ ಮಾಡ್ತೀರಾ. ಹಾಗಾಗಿ ಕೊಲೆ ಪ್ರಕರಣಕ್ಕೆ ಬಂದಾಗ ಕೊಲೆ ಪ್ರಕರಣ ಕೊಲೆ ಪ್ರಕರಣ ಆಗುತ್ತೆ ಸರ್. ಪೊಲೀಸರು ಕೂಡ ಆರೋಪ ಅಂತ ಬಂದ ತಕ್ಷಣನೇ ಯಾರ ಮೇಲಾದ್ರೂ ಒಂದು ಆರೋಪ, ಆತ ಮೊಬೈಲ್ ಫೋನ್ ಕೊಟ್ಟು ಅಲ್ಲಿದ್ದ ನೋಡು ಅಂತ ಹೇಳಿದಾನೆ ಅಂತ ಹೇಳಿದ್ರು ಕೂಡ ಅವನು ಆರೋಪಿ, ಅವನು ಕೂಡ ಕೊಲೆ ಕೇಸು ದಸ್ತಗಿರಿ ಮಾಡ್ಬೇಕಾಗತ್ತೆ, ಚಾರ್ಜ್ ಶೀಟ್ ಆಗೋರ್ನ ಹಿಡ್ಕೊಬೇಕಾಗತ್ತೆ.
ಹ್ಮ್ ಹ್ಮ್
ಚಾರ್ಜ್ ಶೀಟ್ ಆದ್ಮೇಲೆ ಅವನ ಒಂದು ಆತನ ಕೆಲಸಗಳು ಕೃತ್ಯಗಳು ಏನ್ ಮಾಡಿದ್ದಾರೆ ಆ ಪ್ರಕರಣದಲ್ಲಿ ನೋಡ್ಬೇಕಾಗತ್ತೆ. ಚಾರ್ಜ್ ಶೀಟ್ ಮಾಡಾದ್ಮೇಲೆ ಬೇಲ್ ಸಿಗ್ಬೇಕಾಗತ್ತೆ.
ಹಾಗಾದ್ರೆ 3 ತಿಂಗಳೊಳಗಡೆ ಚಾರ್ಜ್ ಶೀಟ್ ಮಾಡಿಲ್ಲ ಅಂದ್ರೆ ಡಿಫಾಲ್ಟ್ ಬೇಲ್ ಆಗುತ್ತೆ. ಜೈಲಲ್ಲಿ ಕತೆ ಏನಾಗಿದೆ ಅದು ನಮ್ಗೆ ಗೊತ್ತಿಲ್ಲ. ಕೇಸ್ ಸ್ಪ್ಲಿಟ್ ಅಪ್ ಆಗಿದೆಯಾ ಅಥವಾ ಇವರು ಸಪ್ರೇಟ್ ಚಾರ್ಜ್ ಶೀಟ್ ಹಾಕ್ತಾರಾ? ಸೊ ಹಾಗಾಗಿ ಬಹಳಷ್ಟು ತೊಂದರೆಗಳು, ಕಾನೂನುಗಳನ್ನ ಅಡಚಣೆಗಳನ್ನ ಮಾಡಿಕೊಂಡು ಬಲಿಷ್ಠ ಕೈಯಲ್ಲಿ ನಾವು ಕಾನೂನು ಕೊಟ್ಟಾಗ, ಮತ್ತೆ ಎಲ್ಲೋ ಒಂದ್ ಕಡೆ ಕರ್ನಾಟಕ ಬಹಳ ನೋವಿಂದ ಹೇಳ್ತೀನಿ, ಈ ನಡುವೆ ಆಗ್ತಿರುವಂತ ಪ್ರಕರಣಗಳು, ಶಾಸಕರುಗಳ ಮೇಲೆ, ಎಂಪಿಗಳ ಮೇಲೆ ಬರ್ತಿರುವಂತ ಕಂಪ್ಲೇಂಟ್ಗಳು ನೋಡಿದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಸುಂದರವಾದ ಕರ್ನಾಟಕವನ್ನ ಹಾಳು ಮಾಡ್ತಾ ಇದಾರೆ ಇವರು. ಸರ್, ಇವರೆಲ್ಲ ವಿಧಾನಸೌಧದಲ್ಲಿ ಕುತ್ಕೊಂತಾರೆ ಸರ್. ಆ ವಿಧಾನಸೌಧ ದೇವಸ್ಥಾನ ನಮಗೆ. ಯಾರು ಸಂವಿಧಾನವನ್ನು ನಂಬ್ತೀವಿ, ಯಾರು ನಾವು ದೇವ್ರ ಪೂಜಿಸ್ತೀವಿ, ಎಲ್ಲರೂ ಒಂದೇ ಅಂತ ಹೇಳ್ತೀವಿ, ಯಾರು ಸೆಕ್ಯುಲರ್ ಅಂತ ಹೇಳ್ತೀವಿ. ವಿಧಾನಸೌಧನೇ ನಮಗೆ ದೇವಸ್ಥಾನ, ಅಲ್ಲೇ ಕೈ ಮುಟ್ಕೊಂಡು ಹೋಗ್ಬೇಕು ನಾವು. ಮೋದಿ ಅವರು ಪಾರ್ಲಿಮೆಂಟ್ ಒಳಗಡೆ ಎಂಟ್ರಿ ಆಗ್ಬೇಕಾದ್ರೆ ಅಡ್ಬಿದ್ದು ಹೋಗ್ತಾರೆ ಸರ್. ಸೊ ನಾವು ಆ ರೀತಿ ಪ್ರೀತಿಸುವಂಥವ್ರು. ಅದ್ರೊಳಗಡೆ ನಾವು ಸ್ನಾನ ಮಾಡಿದ್ರೆ, ನಾವು ಅನ್ಕೊಳ್ಳೋ ಸ್ನಾನ ಮಾಡಿದ್ರೆ ಹೋಗ್ಬಾರ್ದು, ಮಾಂಸ ತಿನ್ಕೊಂಡು ಹೋಗ್ಬಾರ್ದು, ಯಾವ್ದೋ ಸಂವಿಧಾನ ಬುಕ್ ಮುಟ್ಟಬೇಕಂದಾಗ ಏ ಇವತ್ತೇ ನಾವು ನಾನ್ ವೆಜ್ ತಿಂದ್ವಿ ಹೇಗಪ್ಪ ಅನ್ನೋ ಒಂದು ಆಲೋಚನೆಗಳು ಇರ್ತೀವಿ. ಇವ್ರು ಅಂತ ಒಂದು ವಿಧಾನಸೌಧ ಒಳಗಡೆ ಕುಂತ್ಕೊಂಡು ನಮಗೋಸ್ಕರ ಹೋರಾಟ ಮಾಡೋರು. ಇವ್ರು ಕೊಲೆ ಆರೋಪವನ್ನ ತಗೊಂಡ್ಬಿಟ್ರೆ ಆರೋಪನೇ ಬಂದ್ಬಿಡ್ತಾರೆ. ಸುಮ್ಮನೆ ಆರೋಪ ಬರುತ್ತಾ? ನಿಮ್ಮ ಮೇಲೆ ಯಾಕೆ ಸುಮ್ಮನೆ ಬಂದ್ಬಿಡುತ್ತೆ, ನಮ್ಮ ಮೇಲೆ ಯಾಕೆ ಸುಮ್ಮನೆ ಬಂದ್ಬಿಡುತ್ತೆ? ಯಾರು ನನ್ನ ಜೊತೆ ಇದ್ದಾರೆ ಸರ್, ನನ್ನ ಸಂಘಟನೆಗಳು, ನನ್ನ ಇವರು ಜನಗಳು ಯಾರಿದ್ದಾರೋ, ನಾನು ಅವ್ರ ಜೊತೆ ಏನ್ ಮಾತಾಡ್ತಿದ್ದೀನಿ, ನಾನು ಅವ್ರ ಜೊತೆ ಏನ್ ವ್ಯವಹಾರ ಮಾಡ್ತಿದ್ದೀನಿ, ಆಗ್ಲೇ ನಮಗೆ ಇಂಥ ಒಂದು ತಪ್ಪು ಸಿಗಾಕೊಳ್ಳುವಂಥದ್ದು. ಹಾಗಾದ್ರೆ ಈ ಆರೋಪ ಬಂದಿದೆ ಅಂದ್ರೆ is very close touch with all those crime people. ಇವ್ರು ರಾಜಕೀಯ ಗೆಲ್ತಿರೋದೇ ಹಾಗೆ. ಹಾಗೆ ಈ ಜನರು ಇದಾರಲ್ಲ, ಅವರು ಕೂಡ ಹೇಳ್ಬೇಕು, ಯಾರೋ ಒಬ್ಬ ವಿದ್ಯಾವಂತ ಡಾಕ್ಟ್ರು, ಇಂಜಿನಿಯರ್, ಲಾಯರು ಅವನು ಎಲೆಕ್ಷನ್ ಅಲ್ಲಿ ನಿಂತ್ಕೊಂಡ್ರೆ ಯಾಕೆ ನಿನ್ಗೆಲ್ಲ ಬಿಡು ಅಂತಾರೆ. ಯಾಕೆ ನಿನ್ ಹತ್ರ ದುಡ್ಡಿಲ್ಲ, ನಿನ್ ಹತ್ರ ಕಾರ್ ಇಲ್ಲ, ನೀನು ನಮ್ಗೆ ಖುಷಿ ಪಡ್ಸಕ್ಕಾಗಲ್ಲ, ನೀ ಹತ್ರ ರೌಡಿಗಳ ಜೊತೆಗಿಲ್ಲ, ಹಾಗಾಗಿ ನಿನ್ಗೆಲ್ಲಲ್ಲ. ಪಕ್ಷಗಳು ಒಳ್ಳೆ ರೌಡಿಸಮ್ ಇಟ್ಟಿರುವಂತವ್ರಿಗೆ ಟಿಕೆಟ್ ಕೊಡುತ್ತೆ, ದುಡ್ಡಿರೋರು ಕೊಡ್ತದೆ. ಆಪ್ಷನ್ ಎರಡೇ, ಒಂದು ಅವ್ನಿಗೆ ಹಾಕ್ಬೇಕು, ಅವ್ನಿಗೆ ಹಾಕ್ಬೇಕು. ಇಬ್ರು ಒಂದೇ ಇರ್ತಾರೆ ಅವ್ರು,
ಇಬ್ರು ಅವರೇ, ಯಾರ್ಯಾರೊಬ್ರಿಗೆ ಒಂದು ಹಾಕೋದಿಲ್ಲ.
ಇಬ್ರು ಅವರೇನೆ, ಇಬ್ರು ಅದೇ ಅದೇ ಕ್ಯಾರೆಕ್ಟರ್. ಕೈಯಲ್ಲಿ ತೋಳ್ ಬಲ, ಕೈಯಲ್ಲಿ ಹಣದ ಬಲ, ತಲೆಯಲ್ಲಿ ಆ ಬಲ, ಕಣ್ಣಲ್ಲಿ ಈ ಬಲ ಎಲ್ಲ ಇಟ್ಕೊಂಡಿರ್ತಾರೆ. ಇಬ್ರು ಅವರೇ, ಅವರನ್ನೇ ಇವ್ರು ಕಲಿಸ್ತಾರೆ. ಇವ್ರು ಹೋದ್ಮೇಲೆ ಏನ್ ಮಾಡ್ತಾರೆ ಸರ್? ಸದ್ಯ ಹೆಂಗೋ ಕಾನೂನು ಮಾಧ್ಯಮ ಇವತ್ತು ಒಂದ್ ಸ್ವಲ್ಪ ಚುರುಕಾಗಿರೋದ್ರಿಂದ, ಕಾಂಪಿಟೇಷನ್ ಇರೋದ್ರಿಂದ, ಮಾಧ್ಯಮಗಳ ಕಾಂಪಿಟೇಷನ್ ತುಂಬಾ ಚೆನ್ನಾಗಿದೆ ಸರ್. ಯಾರು ನಾನು ಫಸ್ಟ್ ತೋರಿಸ್ಬೇಕು, ಯಾರು ಸರಿ ತೋರಿಸ್ಬೇಕು, ಯಾರು ತೋರಿಸಿದ್ರೆ ಏನು ಅನ್ನೋದು, ಇದರಿಂದಾನೇ ಒಂದು ಚೂರೆಲ್ಲ ಬೆಳಕಿಗೆ ಬರ್ತಾ ಇದಾವೆ. ಯಾವಾಗ ಮಾಧ್ಯಮಗಳಲ್ಲಿ ಹಿಂಗೆ ಹರಡ್ತಾವೋ, ಜನಗಳು ಮಾತಾಡ್ತಾರೋ, ಆಗ ಬೇರೆ ರೀತಿ ನಡೆಯುತ್ತೆ ಕೋರ್ಟ್ನಲ್ಲಿ ವಿಚಾರಗಳು, ಬೇರೆ ವಿಚಾರಣೆ ಬೇರೆ ರೀತಿ ನಡೆಯುತ್ತೆ, ವೆರಿ ಸೀರಿಯಸ್ ಆಗಿ ನಡೆಯುತ್ತೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಪೊಲೀಸರು ಮುಚ್ಚಿರ್ತಿರುವಂಥದ್ದು, ರಾಜಕೀಯ ವ್ಯಕ್ತಿ ಮುಚ್ಚಿರ್ತಿರೋದು ಕ್ಲೀನ್ ಆಗಿ ಅನಲೈಸ್ ಮಾಡೋದು ಗೊತ್ತಾಗುತ್ತೆ ಮಾಧ್ಯಮದಲ್ಲಿ. ಬಟ್ ಆನ್ ಮಾಧ್ಯಮದಲ್ಲಿ ಬಂದ್ರ ಮೇಲೆ ಜಡ್ಜ್ಮೆಂಟ್ ಕೊಡೋಕ್ಕಾಗಲ್ಲ. ಬಟ್ ಏನೋ ಇದೆ ಇದರಲ್ಲಿ ಅನ್ನುವಂಥದ್ದು ಒಂದು ಅನುಮಾನ ಅಲರ್ಟ್ ಆಗುತ್ತೆ.
ಅಲರ್ಟ್ ಆಗುತ್ತೆ ಕೋರ್ಟ್.
ಸೊ ಆ ರೀತಿಯಾಗಿದ್ದಾಗ ಈ ಪ್ರಕರಣಗಳು ಬರ್ತವೆ. ಇದೇನೋ ಇದೇ ಇದಕ್ಕೆ ಮುಂಚೆ 2000 ಇಸ್ವಿ ಮುಂಚೆ ಯಾರೇನು ಕೊಲೆ ಮಾಡಿಲ್ಲ MLAಗಳು, ಯಾರನ್ನ ರೇಪ್ಗಳು ಮಾಡ್ಕೊಂಡಿರ್ಲಿಲ್ವಾ? ಬಟ್ ಯಾಕೆ ಅವಾಗ ಶಿಕ್ಷೆ ಆಗ್ತಿರ್ಲಿಲ್ಲ? ಯಾಕಂದ್ರೆ ಮಾಧ್ಯಮ ಅಷ್ಟು ಬಲಿಷ್ಠವಾಗಿರ್ಲಿಲ್ಲ. ಯಾರೋ ಒಂದು ಒಬ್ಬನ ಕೈಲಿ ಮಾಧ್ಯಮ ಇತ್ತು. ಇವತ್ತು ಎಲ್ಲರ ಕೈಲೂ ಮಾಧ್ಯಮ ಇದೆ.
ಎಸ್, ಮೊಬೈಲ್.
ನೀವು ಯಾರೇ ಚಾನೆಲ್ಗಳು ಒಬ್ರು ಒಬ್ರು ಸಪೋರ್ಟ್ ಮಾಡಿದ್ರು ಕೂಡ ಇನ್ನ ಮೂರು ಜನ ಅದನ್ನ ಸುಳ್ಳು ಅಂತ ಹೇಳೋಕ್ಕೂ ಇದ್ದಾರೆ. ನೀವು ಏನೇ ಮಾಧ್ಯಮ ತೋರಿಸಿದ್ರು ಜನರ ಅರ್ಥ ಸತ್ಯ ಇನ್ನೊಂದ್ ಕಡೆ ಬಂದಿರುತ್ತೆ.
S.
So this is the report. So ಹಾಗಾಗಿ ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಬೇಗ ಬೇಗ ಅರೆಸ್ಟ್ ಆಗುವಂಥದ್ದು ಅಥವಾ ಇಂಥವ್ರಿಗೆಲ್ಲ ಕೂಡ ಅಲ್ಲ. ಇವಾಗ ಅಕಸ್ಮಾತ್ ಈ ತರ ಆರೋಪ ತಗೊಂಡಿರೋರ್ಗೆ ಬಿಜೆಪಿ ಅವ್ರು ಏನ್ ಹೇಳಿದ್ರು, ವಿಜೇಂದ್ರ ಅವರು, ಅಶೋಕ್ ಅವರು ಹೋಗಿ ನೋಡ್ಕೊಂಡ್ ಬಂದ್ರಂತೆ,
ಹ್ಮ್
ಆರೋಪ ಮಾಡಿಸ್ಕೊಂಡ್ರಲ್ಲಿ ರಾಜಕೀಯದ ಸುಳ್ಳಂತೆ. ಅಯ್ಯಲ್ಲ, ಕೊಲೆ ಮಾಡ್ಬಿಟ್ಟು ಅವ್ನು ಸಿಗಾಕೊಂಡು ಕೊಲೆ ಮಾಡಿಸೋ ವಿಚಾರದಲ್ಲಿ ಪೊಲೀಸ್ ಅರೆಸ್ಟ್ ಮಾಡೋರೆ. ಕಾಂಗ್ರೆಸ್ ಸಿದ್ದರಾಮಯ್ಯ ಅವ್ರು ಹೇಳಿದ್ರ ನೀವು ವಿಚಾರದಲ್ಲಿ ಮಾತಾಡ್ಕೊಳಪ್ಪ ಅಂತ ಹಿಂಗ್ ಹೇಳ್ತೀರಾ ನೀವು? ಸೊ ನಿಮಗೆ ಒಂದು ಕೊಲೆ ಆಗಿರೋದ್ರ ಬಗ್ಗೆ ಯೋಚನೆ ಇಲ್ಲ, ನಿಮಗೆ ಒಂದು ಅತ್ಯಾಚಾರ ಆಗಿರೋ ಬಗ್ಗೆ ಯೋಚನೆ ಇಲ್ಲ, ನಿಮಗೆ ಸೀಟ್ ಬರಬೇಕು, ನೀವು ಸರ್ಕಾರ ರಚನೆ ಮಾಡಬೇಕು, ನೀವು ದಂಧೆ ಮಾಡಬೇಕು, ಟ್ರಾನ್ಸ್ಫರ್ ದಂಧೆ ಆಗಿರ್ಬೋದು ಅಥವಾ ಕಾಂಟ್ರಾಕ್ಟ್ ದಂಧೆ ಆಗಿರ್ಬೋದು, ನಿಮ್ಮ ಹೆಸರುಗಳು ಮುಖ್ಯಮಂತ್ರಿ ನಾನು ಈ ಪಕ್ಷ ಅಂತ ಗುಟ್ಟದ ಕಾರ್ಬೇಕು. ಅದಕ್ಕೋಸ್ಕರ ಕೊಲೆ ಆಗಿದ್ರು ಪರವಾಗಿಲ್ಲ, ಅತ್ಯಾಚಾರ ಆಗಿರೋದ್ರು ಪರವಾಗಿಲ್ಲ, ಅವ್ನ್ ಗೆಲ್ತಾನೆ ಅಂದ್ರೆ ಅವ್ನ ಪರವಾಗಿ ನಿಂತ್ಕೊಳ್ಳುವಂಥವ್ರು ನೀವೇ. ಸೊ ಹಾಗಾಗಿ ಕಾನೂನು ಎಲ್ರಿಗೂ ಒಂದೇ ಅಲ್ಲ ಸರ್, ನಾವು ಅಲರ್ಟ್ ಆಗೋದು ನಾವು ಅಭಿಪ್ರಾಯ.
ಸರ್, ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್. ಆಕ್ಚುಲಿ ಕಾನೂನು ಯಾರ ಕೈಯಲ್ಲಿದ್ದಾಗ ಏನೇನಾಗುತ್ತೆ ಅನ್ನೋದಕ್ಕೆ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಕೊಟ್ರಿ.